MLA ಅವರು ಏನೂ ಮಾಡಿಲ್ಲ. ಅದೇ ರೀತಿಯಿಂದ ಮತ್ತು MP ಅವರು ಬರ್ತದ, ಅವರು ಏನೂ ಮಾಡಿಲ್ಲ.
ಮಕ್ಳಿಗೆ ಹೋಗಕ್ಕೆ ಎಷ್ಟು ತೊಂದರೆ ಆಗುತ್ತಂದ್ರೆ ಇಲ್ಲಿ ಮೊನ್ನೆ ಆಟೋ ಪಲ್ಟಿಯಾಗಿ ಮಕ್ಳು ಗಾಯ ಆಯಿತು.
ಮಳೆಗಾಲದಲ್ಲಂತೂ ಇಂಥ ಸಂಕಷ್ಟ ಐತಿ, ಹೇಳ್ಕೊಳಕ್ಕಾಗೋಷ್ಟು ಕಷ್ಟ ಐತೆ.
ನಮ್ಮ ಬಲ್ಲಿ ನಾವು 22 ವರ್ಷದಿಂದ ಇಲ್ಲೇ ಶಿವಶಕ್ತಿ ನಗರದಾಗ ಇದ್ದೇವೆ. 22 ವರ್ಷದಿಂದ ಕಾರ್ಪೊರೇಟ್ರವರು ಏನೂ ಕೆಲಸ ಮಾಡಿಲ್ಲ ಶಿವಶಕ್ತಿ. ಅದೇ ರೀತಿಯಿಂದ MLA ಅವರು ಏನೂ ಮಾಡಿಲ್ಲ. ಅದೇ ರೀತಿಯಿಂದ ಮತ್ತು MP ಅವರು ಬರ್ತದ, ಅವರು ಏನೂ ಮಾಡಿಲ್ಲ. ನಾವು ಪ್ರತಿ ಸಲ ಕಾರ್ಪೊರೇಟ್ರ್ ಅವ್ರಿಗೆ ಭೀ ಮನವಿ ಮಾಡಿದ್ದೀವಿ, MLA ಅವ್ರಿಗೆ ಭೀ ಮನವಿ ಮಾಡಿದ್ದೇವೆ, MP ಅವ್ರಿಗೆ ಭೀ ಮನವಿ ಮಾಡಿದ್ದೇವೆ. ಆದ್ರೆ ಕಾರ್ಪೊರೇಷನ್ಗೆ ಹೋಗಿ ಭೀ ಮನವಿ ಮಾಡಿದ್ದೇವೆ. ಪ್ರತಿಯೊಬ್ಬರು ಎಲ್ಲ ರೀತಿಯಿಂದ ಆಗ್ತದೆ ಅಂತ ಹೇಳ್ತಾರೆ. ಆದ್ರೆ ಹೋಗಿ ನಾವು ಕೇಳೋದ ಮ್ಯಾಗ ಬಜೆಟ್ ಇಲ್ಲ ಅಂತಾರೆ. ನಾವು ನಮಗೆ ಆ ಊರು ಬಜೆಟ್ ಯಾವ ಎಂಬುದು ನಮಗೂ ಗೊತ್ತಿರಲ್ಲ. ನಮಗೆ ಬಜೆಟ್ ಎಲ್ಲಿ ಬರ್ತದ, ಹ್ಯಾಂಗೆ ಬರ್ತದ, ಹಾಕ್ಸ್ಕೊಂಬರ್ರಿ ಅಂತಾರೆ. ಯಾವ ಯಾವ ಬಜೆಟ್ಗೆ ಹೋಗಿ ಹಾಕೊಂಬರ್ಬೇಕು ನಾವು? ನಮಗೆ ಕೇಳೋರು ನಾವು ಏನು ಮಾಡಬೇಕು? ನಿವಾಸಿಗಳು ನಮ್ಮ ಪ್ರಾಬ್ಲಮ್ ಅಂತೇಳಿ ಅವ್ರ ಬಲ್ಲಿ ಹೋದ್ರೆ ಅವ್ರ ಪ್ರಾಬ್ಲಮ್ ನಮಗೆ ಹೇಳೋರ. ನಾವು ಆ ಲೆವೆಲ್ ಇದ್ದೇವೆ ಅಂದ್ರೆ ನಾವೇ ಮಾಡ್ಕೋತಿದ್ದೇವಲ್ಲ.
ಇಲ್ಲಿ ನಾನು ಬಂದು ಇವಾಗ 8 ವರ್ಷ, 8 ವರ್ಷದಿಂದ ಈ ರೋಡ್ ಇಲ್ಲ, ನಾಲಿ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ ಇವನ್ ಮಳೆ ಬಂದರೂ ಕೂಡ ಕರೆಂಟೆಲ್ಲ ವಿದ್ಯುತ್ ಕರೆಕ್ಟಾಗಿ ಇದು ಇಲ್ಲ. ಮಕ್ಳಿಗೆ ಹೋಗಕ್ಕೆ ಎಷ್ಟು ತೊಂದರೆ ಆಗುತ್ತಂದ್ರೆ ಇಲ್ಲಿ ಮೊನ್ನೆ ಆಟೋ ಪಲ್ಟಿಯಾಗಿ ಮಕ್ಳು ಗಾಯ ಆಯಿತು. ಯಾರು ಬಂದು ನೋಡ್ತಾ ಇದ್ದಾರೆ? ಪ್ರತಿ ಎಲೆಕ್ಷನ್ ಮೂಮೆಂಟ್ ಟೈಮಲ್ಲಿ ಬರ್ತೀರಾ, ಬಂದು ಬಜೆಟ್ ಆಗಿದೆ ಮಾಡಿಕೊಡ್ತೀನಿ ಅಂತ ಹೇಳ್ತೀರಾ. ನೆಕ್ಸ್ಟ್ ನಾವೆಲ್ಲ ಹೋದ್ಮೇಲೆ ಸ್ವಲ್ಪನೂ ನಮಗೆ ಇದು ಕೂಡ ರೆಸ್ಪಾನ್ಸ್ ಮಾಡಲ್ಲ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತೀರಾ, ಮಾಡಲ್ಲ. ಈ ಥರ ವ್ಯವಸ್ಥೆ ಆದರೆ ಇದು ಮೇನ್ ಸರ್ಕಲ್ಗಿರೋ, ಮೇನ್ ರಿಂಗ್ ರೋಡ್ಗಿರೋ ಕಾಲನಿ ಇದು. ಇದನ್ನು ನೀವು ಇದು ಮಾಡಲಿಲ್ಲ ಅಂದರೆ ಇದು ಪೂರಾ ಬ್ಯಾಕ್ವರ್ಡ್ ಏರಿಯಾ ಥರ ಆಗಿ ಹೋಗ್ತಾ ಇದೆ. ಇದು ಪೂರಾ ಇದು ಏರಿಯಾ ನಿಮಗೆ ಬಂದು ಇದು ಮಾಡಿಕೊಡಿ. ಯಾಕಂದರೆ ಇವಾಗ ನೋಡಿ ಕಚ್ಚಾ ರೋಡ್ ನಾವು ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ಬಂತು. ಇದನ್ನು ಎಷ್ಟು ಟೆಂಪರರಿ ಅಷ್ಟೇ. ಪ್ರತಿ ವರ್ಷ ಇದೇ ಥರ ಮಾಡ್ಕೋತೀವಿ ನಾವೆಲ್ಲರೂ. ಎಲ್ಲ ಒಬ್ರೊಬ್ರು ಏರಿಯಾದವರು ಇಲ್ಲ ಅಂದರೂ ಇಲ್ಲಿವರೆಗೂ ಒಂದು 15-15 ಸಾವಿರವರೆಗೂ ಹಾಕಿದ್ದೀವಿ ರೋಡ್ಗೆ. ಇಷ್ಟು ಹಾಕಿ ಕಚ್ಚಾ ರೋಡ್ ಮಾಡ್ಕೋತಾನೆ ಬಂದಿದ್ದೀವಿ ಇಲ್ಲಿವರೆಗೂ. ನೀವು ಇನ್ನೂವರೆಗೂ ಏನು ಮಾಡ್ತಾ ಇದ್ದೀರಾ?
10 ವರ್ಷದಿಂದ ಸರ ನಮ್ಮ ಏರಿಯಾದ ನಮ್ಮ ಬಡಾವಣೆಯ ಜನಗಳಿಗೆ ಆಟೋ ಪಲ್ಟಿಯಾಗಿ ಇನ್ನೂ ಆದ್ರೂ ಮಕ್ಕಳು ಸ್ಕೂಲಿಗೆ ಹೋಗೋಕ್ಕಾಗವಲ್ದು ಸರ. ಮಳೆಗಾಲದಲ್ಲಂತೂ ಇಂಥ ಸಂಕಷ್ಟ ಐತಿ, ಹೇಳ್ಕೊಳಕ್ಕಾಗೋಷ್ಟು ಕಷ್ಟ ಐತೆ. 10 ವರ್ಷದಲ್ಲಿ ಮಿನಿಮಮ್ 3 ಟೈಮ್ ಆದರೂ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಚಂದ ಪಟ್ಟಿ ಮಾಡಿಕೊಂಡು ಮರಳು ಹಾಕೊಂಡು ರಸ್ತೆ ಮಾಡ್ಕೊಳಕಂತೀವಿ ಸರ್. ಇದರ ಬಗ್ಗೆ ನಿಗಾ ವಹಿಸಿದಂಥ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಸಚಿವ ಇದು ಶಾಸಕರಾದ ಶ್ರೀ ಫಾತಿಮಾ ಬೇಗಂ ಅವರಿಗೂ ಹೇಳಿದ್ರು, ಮನವಿ ಮಾಡಿದ್ರು, ಅವರು ಕೇರ್ಲೆಸ್ ಮಾಡಕ್ಕಂತಾರೆ ಸರ್.
ಇಲ್ಲಿಯ ನಿವಾಸಿಗಳು ಸ್ವಂತ ಖರ್ಚಿನಿಂದ ವೆಚ್ಚ ಮಾಡಿ ಈಗ ಇಲ್ಲಿಯವರೆಗೆ 2 ದಿನ ಸತತ ಪ್ರಯತ್ನ ಮಾಡಿ ಅಲ್ಲಿದ್ದು ಇಲ್ಲಿದ್ದು ಮುರುಮ ಯಾರೋ ತೆಗೆದು ಬಿಟ್ಟಿದಂಥ ಮುರುಮ್ ತಂದು ಕಿಸಿದ್ರೆ ರೋಡಿಗೆ ಹಾಕಿ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಕೋಕತ್ತಾರೆ. ಈಗಾದರೂ ಸರ್ಕಾರ ಆಯ್ತು ಅಥವಾ ಈ ಏರಿಯಾದ ಶಾಸಕರಾಗಲಿ ಎಚ್ಚೆತ್ತು ನೋಡ್ಕೋತಾರಂತ ನಾವು ಅಂದ್ಕೊಂಡೀವಿ. ಇದ್ರ ಮೇಲೆ ಅವ್ರು ಏನು ಇದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲಪ್ಪ ಅಂತಂದ್ರೆ ನಾವು ಈ ಏರಿಯಾದ ಎಷ್ಟೇ ಜನ ಹೆಣ್ಮಕ್ಳಾಗಲಿ ಗಂಡಸು ಮಕ್ಕಳಾಗಲಿ ಸಣ್ಣ ಸಣ್ಣ ಹುಡುಗರು ಕೂಡ ಆ ಶಾಸಕರ ಮನೆ ಎದುರಾಯ್ತು ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮನೆ ಎದುರಾಯ್ತು ಉಗ್ರ ಹೋರಾಟ ಮಾಡೋಕೆ ನಾವೆಲ್ಲ ತಯಾರಿದ್ದೆವು.
ಯಾವಾಗ ಭೀ ನೋಡಿದ್ರೆ ನೀರು ಎಲ್ಲಿದೆಲ್ಲಿ ನೀರು ನಿಂದ್ರೋದು, ರೋಡ್ ಯಾರು ಶಾಸಕರು ಬಂದರು ಯಾರು ಕಾರ್ಪೊರೇಟ್ರ್ ಬಂದರು ಅದೇ ಏನರ ಒಂದು ನಾವನ್ನು ಹೇಳ್ತಾರೆ ರೀ. ಇಲ್ಲಿ ನಾವು ಅವ್ರ ಮನೆಯಲ್ಲಿ ಹೋಗಿದ್ದೆವು, ಮನವಿ ಪತ್ರ ಕೊಟ್ಟೆವು. ಇದು ಮುನ್ಸಿಪಾಲ್ಟಿ ಕಾರ್ಪೊರೇಷನ್ಗೆ ಹೋಗಿ ಅಲ್ಲಿ ಭೀ ಮನವಿ ಪತ್ರ ಒಂದು ಕೊಟ್ಟಿದ್ದೇವೆ ರೀ.
ಇನ್ನಿತರ ಸಮಸ್ಯೆ ಏನ್ರಿ ಒಂದು ಇದೇ ಹೇಳ್ಕೊತ ಬರ್ತಾರೆ MLA ಸಾಬ್ರು. ಫಾತಿಮಾ ಮೇಡಮ್ ಅವರು ಮನೆಗೆ ಹೋದ್ರು ಭೀ ಮೊನ್ನೆ ಒಂದು ವಾರ ಹಿಂದಗಡೆ ಒಂದು ಮನವಿ ಪತ್ರ ಕೊಟ್ಟಿದ್ದೆವು. ಮತ್ತು ಈಗ ಇಲ್ಲಿ ಬಡಾವಣೆ ಜನರು ನಾವು ಸ್ವಂತ ದುಡ್ಡು ಹಾಕಿ 1500 2000 ತನಕ ಕೈಲಿ ರೊಕ್ಕ ಹಾಕಿ ನಾವು ರೋಡ್ ಮಾಡ್ಕೊಳ್ತಿದ್ದೆವು.
ಮನೆ ಕಟ್ಕೊಂಡು ಒಂದು 20 ವರ್ಷ ಆಯ್ತು ಸರ್. ಇಲ್ಲಿ ಒಂದು ಏನೋ ಅನುಕೂಲ ಅದ ಬರೀ ಲೈಟಿಂದ ರೋಡಿನಲ್ಲಿ, ರೋಡಿಂದ ನಳದಲ್ಲಿ ಯಾವುದೇ ಎಲ್ಲ ರೀತಿಯಿಂದ ತೊಂದರೆ ಸರ್. ಇಲ್ಲಿ ನಾವು ಯಾರಿಗೂ ಒಂದು 10 ಸಲ ನಾವು ರಿಪೋರ್ಟ್ ಮಾಡಿದೇವೆ ರೀ ಎಲ್ಲರಿಗೆ. ನಾವು ಒಂದು ಕಾರ್ಪೊರೇಟರ್ ರಿಪೋರ್ಟ್ ಮಾಡಿದೇವೆ ರೀ, ಮತ್ತು MLA report ಮಾಡಿದೇವೆ ರೀ, MP ಎಲ್ಲ ಮುಗ್ದೈತೆ ರೀ. ಈ ಎಲ್ಲ ಕಡೆ ಗ್ಲೋಬಲ್ ಸುತ್ತಮುತ್ತ ರೋಡ್ ಮಾಡಿದ್ದಾರೆ ರೀ. ಈ ನಮ್ಮ ರೋಡ್ ಮಾಡ್ಲಿಕ್ಕೆ ಏನು ಸಮಸ್ಯೆ ಗೊತ್ತಾಗಲ್ಲ ರೀ. ಅದು ಯಾಕೆ ಮಾಡಲ್ಲ ಗೊತ್ತಿಲ್ಲ. ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಇವತ್ತೇ ಬಜೆಟ್ ಇಲ್ಲ, ಈ ವರ್ಷ ಬಜೆಟ್ ಇಲ್ಲ. ಈ ಕಟ್ಟಿ ಮನೆ ಕಟ್ಟಿ 20 ವರ್ಷ ಆಯ್ತು, ಯಾಕೆ ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಕಾರಣ ಬೇಕಲ್ರಿ.